ಸಿ ಸಿ ಬ್ಯಾಂಕ್ನ ನಿರ್ದೇಶಕರಾಗಿರ್ತಕ್ಕಂಥ, ಹಿತೈಷಿಗಳಾಗಿರ್ತಕ್ಕಂಥ ರಘುಪತಿ ಸರ್ ಅವರೇ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ದಕ್ಷ ಅಧಿಕಾರಿಯಾಗಿರ್ತಕ್ಕಂಥ, ಸೋದರ ಮಿತ್ರರಾಗಿರ್ತಕ್ಕಂಥ ಶ್ರೀನಿವಾಸ್ ಸರ್ ಹಾಗೂ ನಮ್ಮ ಗೊಲ್ಲಹಳ್ಳಿ ಜಗದೀಶ್ ಸರ್ ಅವರೇ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಇಲಾಖೆ ಆಗಿರ್ತಕ್ಕಂಥ ನಮ್ಮ ಹರೀಶ್ ಅವರೇ ಹಾಗೂ ಈ ಪಂಚಾಯಿತಿಯ ನಮ್ಮ ಸದಸ್ಯರಾಗಿರ್ತಕ್ಕಂಥ ರಮೇಶ್ ಅವರೇ, ನಮ್ಮ ಸೀನಣ್ಣವರೇ, ಮತ್ತು ನಮ್ಮ ಈಗ ತಾನೇ ನಮ್ಮ ಶಶಿಕಲಾ ಮೇಡಮ್ ಅವರೇ, ಲಕ್ಷ್ಮಣವ್ರೆ, ನಮ್ಮ ಮಂಜಣ್ಣವರೇ, ಬಾಲವ್ರೆ ಅವರೇ, ಹಿಂದೆ ಯಾರಿದೆ ನಮ್ಮ ಪಿ ಡಿ ಅವರೇ ಹಾಗೂ ನಮ್ಮ ರಾಜಶೇಖರು, ಎಲ್ಲ ನನ್ನೆಲ್ಲ ಹಿತೈಷಿಗಳು, ಸೀನಣ್ಣವರೆಲ್ಲ ಬಂದಿದ್ದೀರಿ. ಇದು ನನ್ನ ಕರ್ತವ್ಯ ಅಂತ ಹೇಳ್ಬೋದು. ಬಹುಶಃ ದೇವರು ಕೊಟ್ಟಿರ್ತಕ್ಕಂಥ ಈ ಒಂದು ಕೆಲಸವನ್ನ, ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆಯನ್ನ ಸಮರ್ಪಕವಾಗಿ ಮಾಡ್ತಕ್ಕಂಥ ಕರ್ತವ್ಯ ನಾನು ಮಾಡ್ತಾ ಇದ್ದೀನಿ. ಎಲ್ಲೋ ಒಂದು ಕಡೆ ನೋವೇನಂತಂದ್ರೆ, ನನ್ನ ಪಾಸ್ಟ್ಗೆ, ನಾನು ಹೋಗ್ತಿರ್ತಕ್ಕಂಥ ಪಾಸ್ಟ್ಗೆ ಸರ್ಕಾರ ಸ್ಪಂದಿಸ್ತಾ ಇಲ್ಲ ಅಂತಕ್ಕಂಥ ಒಂದು ನೋವು ಬಿಟ್ರೆ, ಸರ್ಕಾರದ ಹಣ ಇಲ್ಲ ನಮ್ಗೆ ಕೊಡ್ತಿಲ್ಲ ಅಂತ ಬಿಟ್ರೆ, ಬರ್ತಕ್ಕಂಥ ಹಣದಲ್ಲಿ ಸಮರ್ಪಕವಾಗಿ ಎಲ್ಲ ಕಡೆನೂ ಹಂಚ್ಕೊಂಡು ಬರ್ತಾ ಇದ್ದೀನಿ. ಸೊ ಅದರಿಂದ ಖಂಡಿತವಾಗ್ಲೂ ಈ ಹನ್ನಳ್ಳಿ ಪಂಚಾಯತಿ ಕೂಡ ತುಂಬಾ ಒಂದಿದೆ. ಬಟ್ ಈ ಸೆಷನ್ ಒಂದು ಉತ್ತರ ಸಿಗುತ್ತೆ ನನಗೆ. ಸುಮಾರು ಇನ್ನೂರ ಎಪ್ಪತ್ತು ಕೋಟಿ ಅಮೌಂಟನ್ನು ಎತ್ತಿನ ಹೊಳೆ ಇದರಿಂದ ನಾನು ತಂದಿದ್ದೀನಿ. ಸುಮಾರು ಒಂದು ಐದು ಕೆರೆಗೆ ನೀರು ತುಂಬಿಸ್ಲಿಕ್ಕೆ ಎತ್ತಿನ ಎತ್ತಿನ ಹೊಳೆ ತಂದಿದ್ದೀನಿ. ಈಗ ನನಗೆ ನೋಟಿಫಿಕೇಶನ್ ಆಗಿದ ತಕ್ಷಣ ಈ ಮಂತಲ್ಲಿ ಸಿಗ್ತದೆ. ಅರ್ನಳ್ಳಿ ಪಂಚಾಯತಿ ಕೂಡ ಒಂದು ಕೆರೆ ಸೇರಿಸಿದ್ದೀನಿ. ಏನು ಎತ್ತಿನ ಹೊಳೆಗೆ ಎಪ್ಪತ್ತೈದು ಎಪ್ಪತ್ತಾರು ಕೋಟಿಯಲ್ಲಿ ಒಂದು ಒಂದು ಕೆರೆ ಸೇರಿಸಿದ್ದೀನಿ. ಅದು ಬಂದಿದ್ದಾದ್ರೆ ತುಂಬಾ ಒಳ್ಳೇದಾಗುತ್ತೆ ಈ ಪಂಚಾಯತಿಗೆ ಅಂತ ಹೇಳ್ತಾ, ಇವರಲ್ಲಿ ಲಾಸ್ಟ್ ಬಂದಾಗ ನನ್ನ ಹೈಮಾಸ್ ಇರಲಿಲ್ಲ, ಕುಡಿಯೋ ವಾಟರ್ ಫಿಲ್ಟರ್ ಇರಲಿಲ್ಲ, ಹಾಗೂ ಎಸ್ ಸಿ ಪಿದಲ್ಲಿ ಏನು ಸಮಾಜ ಕಲ್ಯಾಣ ಇಲಾಖೆಯಿಂದ ಎಸ್ ಸಿ ಪಿದಲ್ಲಿ ಒಂದು ರೋಡ್ ಬೇಕಾಗಿತ್ತು ಅಂತ ಎಲ್ಲ ಹನ್ನಳ್ಳಿದಾರಲ್ಲ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಒಂದ್ಸಾರಿ ವಿಸಿಟ್ ಮಾಡಿ ಅಂತ ಇವತ್ತು ಬಂದು ನನಗೆ ವಿಸಿಟ್ ಮಾಡಿದ್ರು. ಸೊ ಅದರಿಂದ ಈ ರಕ್ಷೆಗೆ ಒಂದು ಕಾಲು ಕೋಟಿ ಅಮೌಂಟ್ ಆಲ್ರೆಡಿ ಹಾಕಿ ಬಿ ಎಂ ಸಿ ಕಾಂಟ್ರಾಕ್ಟರ್ ಕೂಡ ಪೂಜೆ ಮಾಡಿಕೊಟ್ಟಿದ್ದೀನಿ. ಕೆಲವೇ ದಿನದಲ್ಲಿ ವರ್ಕ್ ಕೂಡ ಸ್ಟಾರ್ಟ್ ಮಾಡ್ತಾರೆ. ನೀವು ಕೊಟ್ಟಿರ್ತಕ್ಕಂಥ ಸಮರ್ಪಕವಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ನಾನು ಒಂದೇ ಹೇಳೋದು, ನಾನು ಮುಂದೆ ಏನೋ ಆಗ್ಬಿಡ್ತೀನಿ, ಹಿಂದೆ ಏನೋ ಆಗ್ಬಿಡ್ತೀನಿ ಅಂತ ಹೋಗ್ತಾ ಇಲ್ಲ. ನನ್ ಸಿಕ್ಕಿರ್ತಕ್ಕಂಥ ಅವಕಾಶದಲ್ಲಿ ಸಮರ್ಪಕವಾಗಿ ಬಳಸ್ಕೊಂಡು ಹೋಗ್ತಾ ಇದ್ದೀನಿ. ಬಹುಶಃ ಈ ಮುಳಬಾಗಿಲು ಜನತೆ ಯಾವ ನಂಬಿಕೆ ಇಟ್ಟು ನನ್ನ ಆಯ್ಕೆ ಮಾಡಿದ್ದೀರಿ, ಆ ನಂಬಿಕೆನ ಉಳಿಸ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತಿದ್ದೀನಿ ಅಂತ ಒಂದು ನಂಬಿಕೆ ನನಗಿದೆ ಅಂತ ಹೇಳ್ತಾ, ಎಲ್ರಿಗೂ ಮುಂಬರೋ ದಿನದಲ್ಲಿ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ. ಎಲ್ಲ ಒಳ್ಳೇದಾಗ್ಬೇಕಂತ ಬಯಸುವಂಥ ವ್ಯಕ್ತಿ ಒಳ್ಳೇದಾಗುತ್ತೆ ಅಂತ ನನಗೆ ನಂಬಿಕೆ ಇದೆ. ಎಲ್ರಿಗೂ ಒಳ್ಳೇದಾಗುತ್ತೆ. ನಮಸ್ಕಾರ.